Bengaluru ಸ್ಮಾರ್ಟ್ ಸಿಟಿ ಹಬ್ ಆಗ್ತಾ ಇದ್ದು, ದೇಶದಲ್ಲೇ ಅತ್ಯಂತ ವೇಗವಾಗಿ ಬೆಳೀತಾ ಇರುವಂತಹ ನಗರ ಆಗಿದೆ. ಅಲ್ಲದೆ ಅನೇಕ ಸ್ಟಾರ್ಟ್ಅಪ್ಗಳ ಉಗಮ ಸ್ಥಾನ ಆಗಿದೆ. ತಮ್ಮದೇ Startup ಮಾಡೋದಕ್ಕೆ ಮುಂದಾಗಿರುವಂತಹ ಯುವ ಜನತೆಗೆ ಮಾರ್ಗದರ್ಶನ ನೀಡೋದಕ್ಕೆ ಇದೀಗ ಸ್ಟಾರ್ಟ್ಅಪ್ ಪಾರ್ಕ್ ಕೂಡ ಸ್ಥಾಪನೆ ಆಗಿದೆ. ಇಡೀ ಭಾರತದ ಪ್ರಪ್ರಥಮ ಸ್ಟಾರ್ಟ್ಅಪ್ ಪಾರ್ಕ್ ಈಗ ಬೆಂಗಳೂರಿನಲ್ಲಿ ಲೋಕಾರ್ಪಣೆ ಆಗಿದೆ. ಎಸ್, ಬೆಂಗಳೂರಿನ ಕೋರಮಂಗಲದಲ್ಲಿ ಸ್ಟಾರ್ಟ್ಅಪ್ ಪಾರ್ಕ್ ಉದ್ಘಾಟನೆಗೊಂಡಿದೆ. ಡಿಸಿಎಂ ಡಿಕೆಶಿ, ಶಾರ್ಕ್ ಟ್ಯಾಂಕ್ ಖ್ಯಾತಿಯ ಅಶ್ನೀರ್ ಗ್ರೋವರ್, ಐಕ್ಯೂ ವೆಂಚರ್ ಸಂಸ್ಥಾಪಕ ಶಾಫಿ ಶೌಕತ್ ಈ ಸ್ಟಾರ್ಟ್ಅಪ್ ಆರಂಭಕ್ಕೆ ಸಾಕ್ಷಿ ಆದ್ರು. ಈ ಸ್ಟಾರ್ಟ್ಅಪ್ ಪಾರ್ಕ್ನ ಸಂಸ್ಥಾಪಕ ಶಾಫಿ ಶೌಕತ್ ಈ ಪಾರ್ಕ್ನಿಂದ ಕನಿಷ್ಠ ಹತ್ತು ಸಾವಿರ ಸ್ಟಾರ್ಟ್ಅಪ್ಗಳಿಗೆ ವೇದಿಕೆ ಕಲ್ಪಿಸುವ ಯೋಜನೆ ಇದೆ. ಆರು ತಿಂಗಳಲ್ಲಿ ಕನಿಷ್ಠ ಒಂದು ಲಕ್ಷ ಉದ್ಯೋಗಿಗಳನ್ನ ಸೃಷ್ಟಿ ಮಾಡೋ ತಾಕತ್ತು ಈ ಸ್ಟಾರ್ಟ್ಅಪ್ ಪಾರ್ಕ್ಗೆ ಇದೆ ಅಂತ ಹೇಳಿದ್ರು.
We can we have to either build something and sell in, sell to the uh, foreign countries, or we have to bring foreign companies to here. So we are doing both here, so that we are creating, we are planning in one year at least one lakh jobs we are creating.
ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿದ್ದ ಭಾರತ್ ಪೇ ಮಾಜಿ ಸಂಸ್ಥಾಪಕ ಶಾರ್ಕ್ ಟ್ಯಾಂಕ್ ಖ್ಯಾತಿಯ ಅಶ್ನೀರ್ ಗ್ರೋವರ್ ಈ ಸ್ಟಾರ್ಟ್ಅಪ್ ಪಾರ್ಕ್ ಉದ್ಘಾಟಿಸಿ ಇದೊಂದು ವಿಶಿಷ್ಟ ಹಾಗೂ ವಿಭಿನ್ನ ಪ್ರಯತ್ನ, ಈ ಪ್ರಯತ್ನಕ್ಕೆ ಶುಭ ಹಾರೈಸಿದ್ರು.
Of course, the city has grown much faster than the infrastructure, and therefore it has sort of a catch up to do on infrastructure. So it is good to see people do things like Startup Park, which is adding to the physical infrastructure.
Youngsters ಏನು ಮಾಡಿದ್ದಾರೆ, ನಾನು ಪ್ರೋತ್ಸಾಹ ಕೊಡಬೇಕು, ಸರ್ಕಾರ ಅವ್ರ ಜೊತೆಲಿದೆ ಅಂತ ಹೇಳಲಿಕ್ಕೆ ಇವತ್ತು ಬಂದು ಭಾಳ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಎಲ್ಲ ಯಂಗ್ಸ್ಟರ್ಸ್ಗೆ ಉದ್ಯೋಗ ಸೃಷ್ಟಿ ಮಾಡಿ, ಜೊತೆಗೆ ಅವರು ಬದುಕಲಿಕ್ಕೆ, ಅವ್ರಿಗೂ ಆದಾಯ ಬರಲಿಕ್ಕೆ ಹೊಸ ಆಂಟ್ರಪ್ರಿನರ್ಸ್ನ ತಯಾರು ಮಾಡ್ತಾ ಇದ್ದಾರೆ. So they are they will have to work with the global minds. Definitely they will do it.
Startup ಮಾಡುವ ಆಸೆ, ಯೋಚನೆ ಇರುವ ಉತ್ಸಾಹಿ ಯುವ ಜನತೆಗೆ ಈ ಸ್ಟಾರ್ಟ್ಅಪ್ ಪಾರ್ಕ್ ಒಂದೇ ವೇದಿಕೆಯ ಅಡಿಯಲ್ಲಿ ಎಲ್ಲವನ್ನೂ ಕಲ್ಪಿಸಿಕೊಡಲಿದೆ. ಅಲ್ಲದೆ ನವೆಂಬರ್ ಏಳರಿಂದ ಡಿಸೆಂಬರ್ ಏಳರವರೆಗೆ ಸ್ಟಾರ್ಟ್ಅಪ್ ಮೇಳ ಇರಲಿದ್ದು, ಆಸಕ್ತರು ಇದರ ಪ್ರಯೋಜನ ಪಡೆಯಬಹುದಾಗಿದೆ. Republic Kannada, Bengaluru. Bengaluru smart city hub ಆಗ್ತಾ ಇದ್ದು, ದೇಶದಲ್ಲೇ ಅತ್ಯಂತ ವೇಗವಾಗಿ ಬೆಳೀತಾ ಇರುವಂತಹ ನಗರ ಆಗಿದೆ. ಅಲ್ಲದೆ ಅನೇಕ ಸ್ಟಾರ್ಟ್ಅಪ್ಗಳ ಉಗಮ ಸ್ಥಾನ ಆಗಿದೆ. ತಮ್ಮದೇ ಸ್ಟಾರ್ಟ್ಅಪ್ ಮಾಡೋದಕ್ಕೆ ಮುಂದಾಗಿರುವಂತಹ ಯುವ ಜನತೆಗೆ ಮಾರ್ಗದರ್ಶನ ನೀಡೋದಕ್ಕೆ ಇದೀಗ ಸ್ಟಾರ್ಟ್ಅಪ್ ಪಾರ್ಕ್ ಕೂಡ ಸ್ಥಾಪನೆ ಆಗಿದೆ.
ಇಡೀ ಭಾರತದ ಪ್ರಪ್ರಥಮ ಸ್ಟಾರ್ಟ್ಅಪ್ ಪಾರ್ಕ್ ಈಗ ಬೆಂಗಳೂರಿನಲ್ಲಿ ಲೋಕಾರ್ಪಣೆಯಾಗಿದೆ. ಎಸ್, ಬೆಂಗಳೂರಿನ ಕೋರಮಂಗಲದಲ್ಲಿ ಸ್ಟಾರ್ಟ್ಅಪ್ ಪಾರ್ಕ್ ಉದ್ಘಾಟನೆಗೊಂಡಿದೆ. ಡಿಸಿಎಂ ಡಿಕೆಶಿ, ಶಾರ್ಕ್ ಟ್ಯಾಂಕ್ ಖ್ಯಾತಿಯ ಅಶ್ನೀರ್ ಗ್ರೋವರ್, ಐಕ್ಯೂ ವೆಂಚರ್ ಸಂಸ್ಥಾಪಕ ಶಾಫಿ ಶೌಕತ್ ಈ ಸ್ಟಾರ್ಟ್ಅಪ್ ಆರಂಭಕ್ಕೆ ಸಾಕ್ಷಿ ಆದ್ರು. ಈ ಸ್ಟಾರ್ಟ್ಅಪ್ ಪಾರ್ಕ್ನ ಸಂಸ್ಥಾಪಕ ಶಾಫಿ ಶೌಕತ್ ಈ ಪಾರ್ಕ್ನಿಂದ ಕನಿಷ್ಠ ಹತ್ತು ಸಾವಿರ ಸ್ಟಾರ್ಟ್ಅಪ್ಗಳಿಗೆ ವೇದಿಕೆ ಕಲ್ಪಿಸುವ ಯೋಜನೆ ಇದೆ. ಆರು ತಿಂಗಳಲ್ಲಿ ಕನಿಷ್ಠ ಒಂದು ಲಕ್ಷ ಉದ್ಯೋಗಿಗಳನ್ನ ಸೃಷ್ಟಿ ಮಾಡೋ ತಾಕತ್ತು ಈ ಸ್ಟಾರ್ಟ್ಅಪ್ ಪಾರ್ಕ್ಗೆ ಇದೆ ಅಂತ ಹೇಳಿದ್ರು.
We can, we have to either build something and sell in, sell to the uh, foreign countries, or we have to bring foreign companies to here. So we are doing both here, so that we are creating, we are planning in one year at least one lakh jobs we are creating.
ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿದ್ದ ಭಾರತ್ ಪೇ ಮಾಜಿ ಸಂಸ್ಥಾಪಕ ಶಾರ್ಕ್ ಟ್ಯಾಂಕ್ ಖ್ಯಾತಿಯ ಅಶ್ನೀರ್ ಗ್ರೋವರ್ ಈ ಸ್ಟಾರ್ಟ್ಅಪ್ ಪಾರ್ಕ್ ಉದ್ಘಾಟಿಸಿ ಇದೊಂದು ವಿಶಿಷ್ಟ ಹಾಗೂ ವಿಭಿನ್ನ ಪ್ರಯತ್ನ, ಈ ಪ್ರಯತ್ನಕ್ಕೆ ಶುಭ ಹಾರೈಸಿದ್ರು.
Of course, the city has grown much faster than the infrastructure, and therefore it has sort of a catch up to do on infrastructure. So it is good to see people do things like Startup Park, which is adding to the physical infrastructure.
ಈ ಯಂಗ್ಸ್ಟರ್ಸ್ ಏನು ಮಾಡಿದ್ದಾರೆ, ನಾನು ಪ್ರೋತ್ಸಾಹ ಕೊಡಬೇಕು, ಸರ್ಕಾರ ಅವ್ರ ಜೊತೆಲಿದೆ ಅಂತ ಹೇಳಲಿಕ್ಕೆ ಇವತ್ತು ಬಂದು ಭಾಳ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಎಲ್ಲ ಯಂಗ್ಸ್ಟರ್ಸ್ಗೆ ಉದ್ಯೋಗ ಸೃಷ್ಟಿ ಮಾಡಿ, ಜೊತೆಗೆ ಅವರು ಬದುಕಲಿಕ್ಕೆ, ಅವ್ರಿಗೂ ಆದಾಯ ಬರಲಿಕ್ಕೆ ಹೊಸ ಆಂಟ್ರಪ್ರಿನರ್ಸ್ನ ತಯಾರು ಮಾಡ್ತಾ ಇದ್ದಾರೆ. So they are they will have to work with the global minds. Definitely they will do it.
Startup ಮಾಡುವ ಆಸೆ, ಯೋಚನೆ ಇರುವ ಉತ್ಸಾಹಿ ಯುವ ಜನತೆಗೆ ಈ ಸ್ಟಾರ್ಟ್ಅಪ್ ಪಾರ್ಕ್ ಒಂದೇ ವೇದಿಕೆಯ ಅಡಿಯಲ್ಲಿ ಎಲ್ಲವನ್ನೂ ಕಲ್ಪಿಸಿಕೊಡಲಿದೆ. ಅಲ್ಲದೆ ನವೆಂಬರ್ ಏಳರಿಂದ ಡಿಸೆಂಬರ್ ಏಳರವರೆಗೆ ಸ್ಟಾರ್ಟ್ಅಪ್ ಮೇಳ ಇರಲಿದ್ದು, ಆಸಕ್ತರು ಇದರ ಪ್ರಯೋಜನ ಪಡೆಯಬಹುದಾಗಿದೆ. Republic Kannada, Bengaluru. Bengaluru smart city hub ಆಗ್ತಾ ಇದ್ದು, ದೇಶದಲ್ಲೇ ಅತ್ಯಂತ ವೇಗವಾಗಿ ಬೆಳೀತಾ ಇರುವಂತಹ ನಗರ ಆಗಿದೆ. ಅಲ್ಲದೆ ಅನೇಕ ಸ್ಟಾರ್ಟ್ಅಪ್ಗಳ ಉಗಮ ಸ್ಥಾನ ಆಗಿದೆ. ತಮ್ಮದೇ ಸ್ಟಾರ್ಟ್ಅಪ್ ಮಾಡೋದಕ್ಕೆ ಮುಂದಾಗಿರುವಂತಹ ಯುವ ಜನತೆಗೆ ಮಾರ್ಗದರ್ಶನ ನೀಡೋದಕ್ಕೆ ಇದೀಗ ಸ್ಟಾರ್ಟ್ಅಪ್ ಪಾರ್ಕ್ ಕೂಡ ಸ್ಥಾಪನೆ ಆಗಿದೆ. ಇಡೀ ಭಾರತದ ಪ್ರಪ್ರಥಮ ಸ್ಟಾರ್ಟ್ಅಪ್ ಪಾರ್ಕ್ ಈಗ ಬೆಂಗಳೂರಿನಲ್ಲಿ ಲೋಕಾರ್ಪಣೆಯಾಗಿದೆ.
ಎಸ್, Bengaluru ಇನ ಕೋರಮಂಗಲದಲ್ಲಿ ಸ್ಟಾರ್ಟ್ಅಪ್ ಪಾರ್ಕ್ ಉದ್ಘಾಟನೆಗೊಂಡಿದೆ. ಡಿಸಿಎಂ ಡಿಕೆಶಿ, ಶಾರ್ಕ್ ಟ್ಯಾಂಕ್ ಖ್ಯಾತಿಯ ಅಶ್ನೀರ್ ಗ್ರೋವರ್, ಐಕ್ಯೂ ವೆಂಚರ್ ಸಂಸ್ಥಾಪಕ ಶಾಫಿ ಶೌಕತ್ ಈ ಸ್ಟಾರ್ಟ್ಅಪ್ ಆರಂಭಕ್ಕೆ ಸಾಕ್ಷಿ ಆದ್ರು. ಈ ಸ್ಟಾರ್ಟ್ಅಪ್ ಪಾರ್ಕ್ನ ಸಂಸ್ಥಾಪಕ ಶಾಫಿ ಶೌಕತ್ ಈ ಪಾರ್ಕ್ನಿಂದ ಕನಿಷ್ಠ ಹತ್ತು ಸಾವಿರ ಸ್ಟಾರ್ಟ್ಅಪ್ಗಳಿಗೆ ವೇದಿಕೆ ಕಲ್ಪಿಸುವ ಯೋಜನೆ ಇದೆ. ಆರು ತಿಂಗಳಲ್ಲಿ ಕನಿಷ್ಠ ಒಂದು ಲಕ್ಷ ಉದ್ಯೋಗಿಗಳನ್ನ ಸೃಷ್ಟಿ ಮಾಡೋ ತಾಕತ್ತು ಈ ಸ್ಟಾರ್ಟ್ಅಪ್ ಪಾರ್ಕ್ಗೆ ಇದೆ ಅಂತ ಹೇಳಿದ್ರು.
We can, we have to either build something and sell in, sell to the uh, foreign countries, or we have to bring foreign companies to here. So we are doing both here, so that we are creating, we are planning in one year at least one lakh jobs we are creating.
ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿದ್ದ ಭಾರತ್ ಪೇ ಮಾಜಿ ಸಂಸ್ಥಾಪಕ ಶಾರ್ಕ್ ಟ್ಯಾಂಕ್ ಖ್ಯಾತಿಯ ಅಶ್ನೀರ್ ಗ್ರೋವರ್ ಈ ಸ್ಟಾರ್ಟ್ಅಪ್ ಪಾರ್ಕ್ ಉದ್ಘಾಟಿಸಿ ಇದೊಂದು ವಿಶಿಷ್ಟ ಹಾಗೂ ವಿಭಿನ್ನ ಪ್ರಯತ್ನ, ಈ ಪ್ರಯತ್ನಕ್ಕೆ ಶುಭ ಹಾರೈಸಿದ್ರು.
Of course, the city has grown much faster than the infrastructure, and therefore it has sort of a catch up to do on infrastructure. So it is good to see people do things like Startup Park, which is adding to the physical infrastructure.
ಈ ಯಂಗ್ಸ್ಟರ್ಸ್ ಏನು ಮಾಡಿದ್ದಾರೆ, ನಾನು ಪ್ರೋತ್ಸಾಹ ಕೊಡಬೇಕು, ಸರ್ಕಾರ ಅವ್ರ ಜೊತೆಲಿದೆ ಅಂತ ಹೇಳಲಿಕ್ಕೆ ಇವತ್ತು ಬಂದು ಭಾಳ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಎಲ್ಲ ಯಂಗ್ಸ್ಟರ್ಸ್ಗೆ ಉದ್ಯೋಗ ಸೃಷ್ಟಿ ಮಾಡಿ, ಜೊತೆಗೆ ಅವರು ಬದುಕಲಿಕ್ಕೆ, ಅವ್ರಿಗೂ ಆದಾಯ ಬರಲಿಕ್ಕೆ ಹೊಸ ಆಂಟ್ರಪ್ರಿನರ್ಸ್ನ ತಯಾರು ಮಾಡ್ತಾ ಇದ್ದಾರೆ. So they are they will have to work with the global minds. Definitely they will do it.
Startup ಮಾಡುವ ಆಸೆ, ಯೋಚನೆ ಇರುವ ಉತ್ಸಾಹಿ ಯುವ ಜನತೆಗೆ ಈ ಸ್ಟಾರ್ಟ್ಅಪ್ ಪಾರ್ಕ್ ಒಂದೇ ವೇದಿಕೆಯ.